ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯವರು ತಂದಂಥ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸಲ್ಲಿಸಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2015ರ ದತ್ತಾಂಶಗಳ ಅಧ್ಯಯನ ವರದಿ 2024ರಲ್ಲಿ ಮಾಡಿರುವ ಶಿಫಾರಸುಗಳ ಬಗ್ಗೆ ಇವತ್ತು ಆಯೋಗವು 29/2/2024ರಂದು ಸಲ್ಲಿಸಿರ್ತಕ್ಕಂಥ ಆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು, ಆ ಅಧ್ಯಯನ ವರದಿಯನ್ನು ಸಚಿವ ಸಂಪುಟ ಮತ್ತೆ ಇವತ್ತು ಚರ್ಚೆ ಮಾಡ್ತು. ಚರ್ಚೆ ಅಪೂರ್ಣವಾಯಿತು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕ್ಯಾಬಿನೆಟ್ ಸಚಿವರ ಲಿಖಿತ ಅಭಿಪ್ರಾಯಗಳನ್ನು ಕೊಡಬೇಕು ಹಾಗೆ ಅಂಥೇಳಿ ಅವರು ವಿನಂತಿ ಮಾಡಿದರು. ಆ ಹಿನ್ನೆಲೆಯೊಳಗೆ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದಾಗೆ ಬಹುತೇಕ ಮಂತ್ರಿಗಳ ಅಭಿಪ್ರಾಯ ಬಂದು ತಲುಪಿವೆ. ಇನ್ನೊಂದು 3, 4, 5 ಬರಬೇಕಾಗಿದೆ. ಬಹುತೇಕ ಬಂದು ತಲುಪಿವೆ ಅನ್ನುವಂಥ ಮಾತನ್ನು ಹೇಳಿದರು. ಮತ್ತು ಮುಂದಿನ ಕ್ಯಾಬಿನೆಟ್ನೊಳಗೆ ಅಥವಾ ಒಂದು ಕ್ಯಾಬಿನೆಟ್ ಬಿಟ್ಟು ಕೆಲವು ವಿವರಗಳನ್ನೆಲ್ಲ ಪಡೆದ ಮೇಲೆ, ಅಧ್ಯಯನ ಆದಮೇಲೆ ಆ ವಿಚಾರವನ್ನು, ಈ ಸಮೀಕ್ಷೆಯ ವರದಿಯ ವಿಚಾರವನ್ನು ನಾವು ಮತ್ತೆ ಚರ್ಚೆಯನ್ನು ಮಾಡ್ತೀವಿ.
ಸರ್, ಆಕ್ಷೇಪಣೆ ಸಲ್ಲಿಸುವಂತ ಅಷ್ಟೊಂದು ಕಠಿಣ ವಿಷಯ ಸರ್. ನಿಮ್ಮ ಸಚಿವರುಗಳಿಗೆ 2, 3, 4 4 ಕ್ಯಾಬಿನೆಟ್ಗಳು ಡಿಸಿಷನ್ ತಗೊಳ್ಳೋದಿಲ್ಲ. ಜಾರಿ ಮಾಡೋಕೆ ಮೊದಲು ನಮ್ಮ ಸರ್ಕಾರ ಜಾರಿ ಮಾಡಕ್ಕೆ ಅಂತ ಹೇಳ್ತೀವಿ. ಆಕ್ಷೇಪಣೆ ಸಲ್ಲಿಸಿ ಕೊಡ್ಲಿಕ್ಕೆ ಅದನ್ನು ಟೈಮ್ ತಗೊಳ್ತಾರೆ.
ಆಕ್ಷೇಪಣೆ ಅಲ್ಲ ರೀ, ಇದು ಅಭಿಪ್ರಾಯ.
ಟೈಮ್ ಮಾಡಿಲ್ಲ ಸರ್.
ಸಹಕಾರ ಇಲಾಖೆಯವರು ಮಿನಿಸ್ಟರ್ಸ್ ಅಭಿಪ್ರಾಯನ ಕೊಟ್ಟಿದ್ದಾರೆ, ಬಹುತೇಕ ಕೊಟ್ಟಿದ್ದಾರೆ ಅಂತ ಹೇಳಿದರು. ಯಾರ್ಯಾರು ಕೊಟ್ಟಿದ್ದಾರೆ, ಯಾರ್ಯಾರು ಕೊಟ್ಟಿಲ್ಲ ಅನ್ನೋದನ್ನು ಹೇಳಿಲ್ಲ.
ಜನಗಣತಿ ವರದಿಯನ್ನು ಜಾರಿ ಮಾಡೋದಕ್ಕೆ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದೆಯೋ ಇಲ್ವೋ ಅಂತ ಅನ್ನೋದು ಅನುಮಾನ ಬರುತ್ತೆ.
2025-26ನೇ ಸಾಲಿಗೆ
ಯಾಕಂದ್ರೆ ಮೊದಲೆಲ್ಲ ಆ ಥರ ತೋರಿಸ್ತಾ ಇದ್ರಿ, ಈಗ ಡಿಲೇ ಮಾಡ್ತಾ ಇದ್ರಿ ಅಂತ.
ಸರ್, ಲಿಂಗಾಯತ ಒಕ್ಕಲಿಗರ ಸಚಿವರು ಕೊಟ್ಟವರ ಸರ್ ಪ್ರಮುಖರು.
2025-26ನೇ ಸಾಲಿಗೆ ಕರ್ನಾಟಕ ರಾಜ್ಯ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕು ಬೆಂಗಳೂರು ಇವರು ನಬಾರ್ಡ್ ಮೂಲಕ ಪುನರ್ಧನ ಪಡೆಯುವ 1600 ಕೋಟಿ ರೂಪಾಯಿಗಳ ಪುನರ್ಧನಕ್ಕೆ ರೀಫಿನಾನ್ಸ್ ರಾಜ್ಯ ಸರ್ಕಾರದ ಖಾತ್ರಿ, ಗೌರ್ಮೆಂಟ್ ಗ್ಯಾರಂಟಿಯನ್ನು ಕೊಡೋ ಬಗ್ಗೆ ಈ 1600 ಕೋಟಿ ರೂಪಾಯಿಗಳ ಬಗ್ಗೆ ವಿವಿಧ ಷರತ್ತುಗಳು ಪಟ್ಟು ಆರ್ಥಿಕ ಇಲಾಖೆ ತನ್ನ ಅನುಮೋದನೆಯನ್ನು ನೀಡಿತು. ಸರ್ಕಾರದ ಖಾತ್ರಿ ನೀಡಲು ರಾಜ್ಯ ಸರ್ಕಾರ ಇವತ್ತು ನಿರ್ಣಯ ಮಾಡಿದೆ.